ಹಾಯ್, ನಮಸ್ತೆ, welcome back to my YouTube channel. ನಾನು ನಿಮ್ಮ ಆಶಾ ನವೀನ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೋಡಿ, ಬೆಳಗ್ಗೆನೆ ಎದ್ದು ಫ್ರೆಶ್ ಅಪ್ ಆಗಿ ನಾನು ಬೆಳಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಭಾನುವಾರ, ಟೈಮ್ ಬಂದು 7:30 ಆಗಿದೆ. ಕೋಳಿ ಕೂಗ್ತಾ ಇದೆ. ನಾನು ಬಂದಿದ್ದೀನಿ ಎದಳಿ ಮೇಲೆ ಅಂತ ಕೂಗ್ತೈತೆ ಕೋಳಿ. ಇವತ್ತಿನ ದಿನ ಹೇಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ನ ಮಾಡ್ಕೋತೀನಿ. ಎಲ್ಲ ಬೆಳಗ್ಗೆನೆ ಎದ್ದು ಎಲ್ಲ ಕೆಲಸಗಳೆಲ್ಲ ಮುಗಿಸ್ಕೊಂಡು ವಾಕ್ ಮಾಡ್ಕೊ ಬಂದ್ರಂತೆ.
ವಾಕ್ ಮಾಡ್ಕೊ ಬಂದೆ ಈಗ.
ರಾತ್ರಿ ವಡೆ ಪಾಯಸ ತಿಂದು ಜಾಸ್ತಿಯಾಗಿ ವಾಕ್ ಮಾಡ್ಕೊ ಬಂದಿದ್ದಾರೆ. ನಾನು ಇವತ್ತು ಕೂಡ ನಾದ್ನಿ ಮನೇಲೇ ಇದ್ದೀನಿ. ಇವತ್ತಿಂದ ಏನೆಲ್ಲ ಆಗುತ್ತೆ, ಇವತ್ತೆಲ್ಲ ಹೇಗಿರ್ತೀವಿ, ಇವತ್ತಿನ ದಿನ ಹೆಂಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ನ ಮಾಡ್ಕೋತೀನಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಹಾಗೆ ನನ್ನ ಹಳೆ ವ್ಯೂವರ್ಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ನೋಡಿ ಅಂತ ಹೇಳ್ತೀನಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ಹೇಗಿತ್ತು, ನಿಮ್ಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇಷ್ಟ ಆಗಿದ್ರೆ ಒಂದು ಲೈಕ್ನ ಕೊಡೋದಂತೂ ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಇನ್ನೊಮ್ಮೆ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. Okay, welcome back. ಇವತ್ತೆಲ್ಲ ಹೇಗಿರ್ತೀವಿ, ಹೇಗಾಗುತ್ತೆ ಇವತ್ತಿನ ದಿನ ಅಂತ ನೋಡ್ತೀವಿ. ಅಲ್ಲಿ ನೋಡಿ, ನಮ್ಮ ಕುಳ್ಳಿ ನಿಂತ್ಕೊಂಡು ಹೆಂಗ್ ಆಡ್ತಾವಳೆ ನೋಡಿ.
ಸ್ಮೈಲ್ ಕೊಡ್ತಾವಳ.
ನಾವೇನು ಬೆಳಗ್ಗೆನೆ ಎದ್ದವ್ರೆ, ಆದ್ರೆ ಇನ್ನೂ ಅವ್ರು ಫ್ರೆಶ್ ಅಪ್ ಆಗಿಲ್ಲ. ನೋಡಿ, ಅವ್ರ ಮೂತಿ ಹೆಂಗ್ ಕಾಣ್ತಾ ಇದೆ. ಫ್ರೆಶ್ ಅಪ್ ಅಂತೂ ಆಗಿಲ್ಲ ಇನ್ನುವೆ. ಹಾ. ಓ, ಕೇಳ್ದೆ ನನ್ನ ಗಂಡ ಎಲ್ಲಿ ಅಂತ. ನೋಡಿ, ಇದ್ರ ಮುಸಿಡಿನೂ ನೋಡಿ, ಫ್ರೆಶ್ ಅಪ್ ಆಗಿಲ್ಲ ಇದು ಇನ್ನು. ಏನ್ರಪ್ಪ ಅದು?
ಓಪನ್ ಮಾಡಿ.
ಚಿಕನ್ ತಗೊಬಂದಿದ್ದಾರೆ. ಇವತ್ತೆಲ್ಲ ನಾನ್ ವೆಜ್ ಊಟ. ನಿನ್ನೆಲ್ಲ ವಡೆ ಪಾಯಸ ಇತ್ತು ಫ್ರೆಂಡ್, ಇವತ್ತೆಲ್ಲ ನಾನ್ ವೆಜ್ ಊಟ. ಇವತ್ತು ಮತ್ತೆ ನಾಳೆ 2 ದಿನನೂ ಕೂಡ ಇರ್ತೀವಿ. ಇವತ್ತೆಲ್ಲ ಹೇಗಾಗುತ್ತೆ, ಹೇಗಿರ್ತೀವಿ ಅಂತ ನಾನು ನಿಮ್ಮ ಜೊತೆ ಶೇರ್ನ ಮಾಡ್ಕೋತೀನಿ. ಕುಂಕುಮ ಇಲ್ಲ ಐತೆ, ಬಾ ಅಡಿಗೆ ಮನೆ ಅಲ್ಲಿ. ಇಲ್ಲಿ ಇವಳು ಕೂಡ ಎದ್ದು ಫ್ರೆಶ್ ಅಪ್ ಆಗಿದ್ದಾಳೆ.
ನೋಡ್ತಾ ಇರ್ಬೋದು ನೀವು, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ತಿಂಡಿಗೆ ಏನು ಮಾಡ್ತೀವಿ ಅಂತ, ಏನೆಲ್ಲ ತಯಾರಿ ಮಾಡ್ಕೊಂಡವ್ರೆ ಅಂತ. ನಾನು 6:30 ಎದ್ದೆ, ಯಾಕೆಂದರೆ ಸ್ವಲ್ಪ ಲೇಟಾಗಿ ಎದ್ದೆ. ನಮ್ಮ ಮನೆಗಳಲ್ಲಾದರೆ ನಾವು ಎದ್ದು ತಿಂಡಿ ಮಾಡಬೇಕು, ಹಸ್ಬೆಂಡ್ನ ಕೆಲ್ಸಕ್ಕೆ ಕಳಿಸ್ಬೇಕು, ಮಕ್ಕಳನ್ನ ಸ್ಕೂಲ್ ಕಳಿಸ್ಬೇಕು ಅನ್ನೋ ಟೆನ್ಷನ್ ಇರುತ್ತೆ. ಇಲ್ಲಾಂದರೆ ಏನು ಟೆನ್ಷನ್ ಇಲ್ಲ. ಸ್ವಲ್ಪ ಲೇಟಾಗಿ ಎದ್ದೆ. ಲೇಟಾಗಿ ಅಂದರೆ ಏನು ಲೇಟಾಗಿ ಅಂತಂದ್ರೆ ಅತಿ ಲೇಟಾಗಿ ಏನು ಹೇಳಲಿಲ್ಲ, 6:30ಗೆ ಎದ್ದೆ. ಎದ್ದು ಫ್ರೆಶ್ ಅಪ್ ಆಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಏನು ತಿಂಡಿ ಮಾಡ್ತಾ ಇದ್ದೀವಿ ಅಂತ ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ನೋಡಿ. ಚಿಕನ್ ಪಲಾವ್ ಮತ್ತೆ ಚಿಕನ್ ಗ್ರೇವಿ ಮಾಡ್ತಾ ಇದ್ದೀವಿ. ಚಿಕನ್ ಚಾಪ್ಸು, ಹಳ್ಳಿ ಸ್ಟೈಲ್ ಚಾಪ್ಸು, ಚಿಕನ್ ಪಲಾವ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ನೋಡಿ. ನನ್ನ ಎದ್ದೊಳಷ್ಟೊಳಗೆ ಇಷ್ಟು ರೆಡಿ ಮಾಡಿದ್ದಾರೆ ನಮ್ಮ ಚಿಕ್ಕತ್ತೆ ಮತ್ತೆ ಜ್ಯೋತಿ, ನನ್ನ ನಾದ್ನಿ, ಮೂರು ಜನನು ಸೇರಿ ಮಾಡೋರೆ. ಏನ್ರಾ?
250, ಮೈಸೂರಲ್ಲಿ 250 ಅಂತ.
250 ಮೈಸೂರಲ್ಲಿ ಚಿಕನ್ನು? ಅಯ್ಯಪ್ಪ, ಪರವಾಗಿಲ್ವಲ್ಲ ಧ್ರುವ, ನಿಮ್ಮೂರು ಗ್ರೇಟ್ ಧ್ರುವ. ಹಾ? ಹಾ? ಕಮ್ಮಿ ಅಂತೆ ಇಲ್ಲಿ ಚಿಕನ್, ಕಮ್ಮಿ ಇಲ್ಲಿ. ಮೈಸೂರಲ್ಲಿ ರೇಟ್ ಜಾಸ್ತಿ ಅಂತ, ಇಲ್ಲೇ ಕಮ್ಮಿ ಅಲ್ವಾ? ಒಂದ್ ಟ್ರೈಗೆ ಹಾಕೊಂಡು ಕೋಳಿಯ, ಹಾ, ತಗೊಂಡು ಹೋಯ್ತೀವಿ. ಸರಿ ಬಿಡು, ಆಯ್ತು. ಈಗ ಹೇಳ್ದಲ್ಲ ಹಾಗೆ ಮಾಡಿ. ಇವ್ ನೋಡಿಲ್ಲಿ. ಹಾ ಹಾ. ಅತ್ತೆ, ಅದೆಲ್ಲ ನೀಟಾಗಿ ತೊಳ್ಕೊಡತ್ತೆ. ಅವ್ವ, ಚಿಕನ್ ಇದು ತಗೋ ಬರ್ಲಿಲ್ವಾ? ಚಿಕನ್ ಪೌಡ್ರ್, ಬಿರಿಯಾನಿ ಪೌಡ್ರಾ? ಈಗ ನಾನೊಂದು ಲೋಟ ಬಿಸಿನೀರು ಹಾಕ್ಬಿಟ್ಬಿಟ್ಟು ಆಮೇಲೆ ಪಲಾವ್ ಮಾಡ್ಕೊಳಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಇನ್ನೇನು ರೆಡಿ ಆಗೈತೆ, ಒಗ್ಗರಣೆಗೆ ಹಾಕೋದು ಅಷ್ಟೇ. ನಾನು ಸ್ವಲ್ಪ ಬಿಸಿನೀರು ಕುಡ್ಕೊತೀನಿ ಇವಾಗ ಒಂದು ಲೋಟ.
ತಟ್ಟೆಗೆ ಹಾಕು ಅದೆಲ್ಲ.
ಪಲಾವ್ ಮಾಡೋಣ, ಪಲಾವ್ಗೆ ಎಲ್ಲ ಒಗ್ಗರಣೆ ಹಾಕೋಣ ಅಂತ ಬಂದಿದ್ದೀವಿ. ನೋಡಿ, ಹಿಂದೆ ಮಾಡ್ತಾ ಇರೋದು. ಈ ಥರ ಚೆನ್ನಾಗಿರುತ್ತೆ. ನಾವು ಎಲ್ಲಾನು ಕೂಡ ಸಿಟಿಲಿ ಅಡುಗೆ ಮನೆಯಲ್ಲೇ ಮಾಡ್ಕೋಬೇಕು ಅಲ್ಲಿ. ಆದರೆ ಹಳ್ಳಿ ಕಡೆ ಹಿಂದೆ ಕೊಟ್ಟಿಗೆ ಅಂತ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ಜಾಗ ಬಿಟ್ಕೊಂಡಿರ್ತಾರೆ. ಇಲ್ಲಿ ಎಲ್ಲ ಹಸು ಕಟ್ಟಾಕೋದು. ರಾತ್ರಿ ನಾನು ನಿಮಗೆ ತೋರಿಸ್ಬೇಕಾಗಿತ್ತು, ಇವತ್ತು ನೈಟ್ ತೋರಿಸ್ತೀನಿ. ಇಲ್ಲೆಲ್ಲ ಹಸುವನ್ನ ಕಟ್ಟಾಕೋದು. ಇಲ್ಲಿ ಸ್ವಲ್ಪ ಈ ಕಡೆ ಜಾಗ ಇದೆ, ಇಲ್ಲೇ ನಾವು ಮಾಡ್ಕೋತಾ ಇದ್ದೀವಿ. ಮಧ್ಯಾಹ್ನ ಕೂಡ ಮಟನ್ ಇದೆ, ಮಟನ್ ಊಟ. ಸಾಕಲ್ವಾ? ಸಾಕು, ಸಾಕು. ಹಾ, ಸಾಕು, ಸಾಕು, ಒಂದು ವರ್ಷ.
ನೋಡಿ, ಚೆನ್ನಾಗ ನೋಡಿ, ಅದೇ ಮರು ಊಟಕ್ಕೆ ತರಿಸಿದ್ರಲ್ಲ, ಆವಕ್ಕನ ಮನೆ.
ಹಾ. ಚೆನ್ನಾಗಿರ್ತವೆ.
ಅದೇ ಮಿಕ್ಕಿದ್ದು ಹಂಗೆ ಮಡಗಿದೆ. ಅಲ್ಲ, ಸಪ್ಪೆ ಸಪ್ಪೆ ಹೊಡ್ದದು ಅಂತ.
ಏ ಇಲ್ಲ, ಮಸಾಲೆ ಎಲ್ಲ ಹಾಕ್ತೀವಲ್ಲ, ಯಾಕೆ ಸಪ್ಪೆ ಹೊಡೆದದು? ಮಸಾಲೆ ಎಲ್ಲ ಹಾಕ್ತೀವಲ್ಲ, ತಗೋಬಾ, ಏನೂ ಹಾಕಿಲ್ಲ. ಈಗ ಪಲಾವ್ಗೆ ಎಲ್ಲ ನಾವೇ ಒಗ್ಗರಣೆ ಹಾಕಬೇಕು, ಪಲಾವ್ ನಾವೇ ಮಾಡಬೇಕು. ಈಗ ಮಾಡೋಣ. ವಿಡಿಯೋ ಹೀಗೆ ಕಂಟಿನ್ಯೂ ಆಗ್ತಾ ಇರುತ್ತೆ ನೋಡಿ. ನಮ್ಮ ಕುಳ್ಳಿ ನೋಡಿ ಮನೆ ಒರೆಸ್ತವಳೆ. ಹೀಗೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಓಕೆ.
ನಾವು ಇನ್ನು ತಿಂಡಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ವಿ. ಪಲಾವ್ ಮಾಡಿಕೊಂಡು, ಚಿಕನ್ ಚಾಪ್ಸ್ ಮಾಡಿಕೊಂಡು, ಮತ್ತು ಕಬಾಬ್ ಮಾಡಿಕೊಂಡು ತಿಂಡಿಗೆ ತಿನ್ಕೊಬಿಡೋಣ ಅಂತ ಎಲ್ಲ ಹೇಳಿ ರೆಡಿ ಮಾಡ್ಕೋತಾ ಇದ್ವಿ. ಈಗ ಜ್ಯೋತಿ ಎಲ್ಲನೂ ಕೂಡ ನಾನು ಕಬಾಬ್ಗೆ ಕಲಸಿಟ್ಬಿಡ್ತೀನಿ, ಅದು ನೆಂದರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತಲ್ವ ಅಂತ ಹೇಳಿ ಅವಳು ಕಬಾಬ್ಗೆಲ್ಲ ಕಲಿಸ್ತಾ ಇದ್ಲು. ನಾನು ಪಲಾವ್ಗೆ ಎಲ್ಲ ಐಟಮ್ಸ್ ಎಲ್ಲ ಹಾಕ್ಕೊಂಡು ಒಗ್ಗರಣೆಗೆ ಹಾಕ್ತೀನಿ ಕಣವ ಅಂತ ಹೇಳಿದೆ. ಸರಿ ಅಂತ ಹೇಳಿ ನಾನು ಅಲ್ಲೇ ಕೂತ್ಕೊಂಡು ಎಲ್ಲ ಮಾಡಿಕೊಂಡೆ. ನಾನು ಕೂತಿದ್ದಕ್ಕೆ ಎಲ್ಲನೂ ತಂದ್ಕೊಡ್ತಾಯಿದ್ಲು ನನ್ನ ಮಗಳು. ಪಲಾವೆಲ್ಲ ಮಾಡಿಕೊಂಡು ತಿಂದ್ಬಿಟ್ಟು ಆಮೇಲೆ ಬೇಕಾದರೆ ಮಧ್ಯಾಹ್ನ ಮಟನ್ ಸಾಂಬಾರನ್ನ ಮಾಡ್ಕೊಳ್ಳೋಣ, ಇನ್ನೇನು ಬೇಡ ಅಂತ ಹೇಳಿ ಮಟನ್ ಸಾಂಬಾರು ಮತ್ತು ಬೋಟಿನ ಮಾಡ್ಕೊಳ್ಳೋಣ ಅಂತ ಹೇಳಿದ್ವಿ. ಅವರು ಮರಿನ ಕೊಯ್ದಿದ್ದು, ಹಾಗಾಗಿ ಅದರಲ್ಲೇ ಬೋಟಿ ಬರುತ್ತಲ್ವ, ಹಾಗಾಗಿ ಅದನ್ನು ಮಾಡ್ಕೊಬಿಡೋಣ, ಇನ್ನೇನು ಬೇಡ ಅಂತ ಹೇಳಿದ್ವಿ. ಇಲ್ಲ, ಜೊತೆಗೆ ಸ್ವಲ್ಪ ಮೊಟ್ಟೆನೂ ತರಿಸ್ಕೊಳ್ಳೋಣ, ಇನ್ನೂ ಗೆಸ್ಟ್ ಬರೋರಿದ್ದಾರೆ ಅಂತ ಹೇಳಿದ್ಲು ನನ್ನ ನಾದ್ನಿ. ಸರಿ ಆಯಿತು, ಮೊಟ್ಟೆ ಮತ್ತು ಮಟನ್ ಸಾಂಬಾರು, ಬೋಟಿಗೊಜ್ಜು ಅಷ್ಟೇ. ಇನ್ನು ಬೆಳಗ್ಗೆ ತಿಂಡಿಗೆ ಇಷ್ಟು ನಾವು ಮಾಡ್ಕೊಂಡ್ವಿ, ಇನ್ನೇನು ಬೇಡ, ಜಾಸ್ತಿ ಏನಾದರೂ ಹೆವಿ ಮಾಡಿಕೊಂಡ್ರೆ ನಮಗೆ ತಿನ್ನೋಕ್ಕಾಗಲ್ಲ ಅಂತ ಹೇಳಿ ಬೆಳಗ್ಗೆ ಚಿಕನ್ನು ಮಾಡಿಕೊಂಡು ತಿನ್ಕೊಬಿಡೋಣ, ಮಧ್ಯಾಹ್ನ ಎಲ್ಲ ಮಟನ್ ಮಾಡ್ಕೊಂಡ್ರಾಯಿತು ಅಂತ ಹೇಳಿ ನಾವು ರೆಡಿ ಮಾಡ್ಕೋತಾ ಇದ್ವಿ. ಇನ್ನು ನಾವೇ ಹೋದರೆ ಅಲ್ಲಿ ನಾವೇ ಮಾಡಿಕೊಂಡು ಊಟ ಮಾಡೋದು, ಏಕೆಂದರೆ ಅವ್ರಿಗೆ ಹೊರಗಡೆ ಸ್ವಲ್ಪ ಕೆಲಸ ಇರುತ್ತಲ್ವ, ಹಾಗಾಗಿ ನಾವೇ ಮಾಡಿಕೊಂಡು ಊಟ ಮಾಡೋದು.
ಪಲಾವ್, ಚಿಕನ್ ಚಾಪ್ಸ್ ಎಲ್ಲ ರೆಡಿಯಾಗಿದೆ. ಈಗ ಫೈನಲಿ ಕಬಾಬ್ ಬೇಯಿಸ್ತಾ ಇದ್ದಾರೆ. ಕಬಾಬ್ ಎಲ್ಲ ರೆಡಿ ಆದ್ಮೇಲೆ ನಾಷ್ಟ ಮಾಡೋದೆ ಫ್ರೆಂಡ್. I ಮೈ ಅಂತಾರೆ ಕಣ. ಹಾ? ಏ, ಯಾರು ಇಲ್ಲ, ಯಾರು ಈಗ ಬಂದಿ ಅಂದಿದ್ದು? ಯಾರು ಇಲ್ಲ. ಯಾರನ್ನ ಈಗ ಬಂದ್ರ ಅಂತಾರಲ್ಲ ಅಂತಾರ. ಊಟಕ್ಕೆ ತಿಂಡಿಗೆ ಹಾಕ್ತಾವಳೆ ನೋಡಿ ನನ್ನ ನಾದ್ನಿ. ಬರೀ ಅವಳು ಓಡಾಡೋದೆ ಅಲ್ಲಿಗೆ ಇಲ್ಲಿಗೆ ಅಲ್ಲಿಗೆ ಇಲ್ಲಿಗೆ, ಪಾಪ ಓಡಾಟ ಜಾಸ್ತಿ ಆಗೋಯ್ತು. ನಾವು ತಿಂಡಿ ತಿನ್ಕತ್ತೀವಿ ಫ್ರೆಂಡ್ಸ್. ತಿಂಡಿ ತಿನ್ಕೊಂಡು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಓಕೆ. ಎಷ್ಟು ಸೈಲೆಂಟಾಗಿ ಆ ಚಿಕನ್ ಒಂದೆರಡ್ಕೆ ಯಾರು ಒಂಚೂರು ಗಲಾಟೆ ಮಾಡ್ದಂಗೆ ಎಷ್ಟು ಸೈಲೆಂಟಾಗಿ ತಿಂತವ್ರೆ ನೋಡಿ. ಹಾ, ಒಬ್ರಾರುವೆ ಆ ಹ್ಞೂ ಅಂತ ಇಲ್ಲ, ಎಷ್ಟು ಸೈಲೆಂಟಾಗಿ ತಿಂತವ್ರೆ ನೋಡಿ ಎಲ್ಲ. ಆ ಅಣ್ಣಂಗೆ ನೋಡಿ ನೋಡಿ ಬಡಿಸ್ತಾವಳೆ ನೋಡಿ, ಬಡ್ಸವ ನಮ್ಮ ಉಮೇಶ್ ಅಣ್ಣಂಗೆ. ಝೂಮ್ ಮಾಡ್ತಾವನಿ. ಟೇಸ್ಟ್ ಹೆಂಗಿದೆ ಅಂತ ಹೇಳಲ್ಲ, ಸುಮ್ ತಿಂತಾ ಇದ್ದೀರಿ.
Taste chops super, ಕಲರ್ ಸ್ವಲ್ಪ ಡಲ್ಲು, ಕಬಾಬು ನಂಬರ್ 1.
ಕಲರ್ ಸ್ವಲ್ಪ ಕಮ್ಮಿ ಅಂತೆ ಚಾಪ್ಸು.
ಪಲಾವು ಅಕ್ಕಿ ಚೇಂಜ್ ಮಾಡ್ಬೇಕಾಯ್ತು. ಬಾಸುಮತಿ ರೈಸು ಸೂಪರು, ಸಣ್ಣ ಅಕ್ಕಿ ಮಾಮೂಲಿ ಮೀಡಿಯಂ, ಏನು ಪರವಾಗಿಲ್ಲ, ಅಡ್ಜಸ್ಟ್ ಮಾಡ್ತಾರೆ.
BT rice ಹಾಕಿವಿ, ಬಾಸುಮತಿ ರೈಸ್ ಅಲ್ಲ, BT rice ಹಾಕಿದೀವಿ, ಬುಲೆಟ್. ನನ್ನ ಹಸ್ಬೆಂಡ್ ಯಾಕೋ ಏನು ಮಾತಾಡ್ತಾ ಇಲ್ಲ,
ಬೇಜಾರಾಗ್ಬಿಟ್ಟದೆ.
ಯಾಕೋ ಸೈಲೆಂಟ್ ಆಗ್ಬಿಟ್ಟವ್ರೆ ಇಷ್ಟೊಂದು.
ಯಾಕಡ?
ಅದೇ ಅವ್ರಿಗೆ ಬರೆಯಕ್ಕಿದ್ರೆ ಸರಿ, ಕುತ್ಕೊಂಡು ಸೈಲೆಂಟಾಗಿ ಬರ್ದಿ ಬರ್ದಿ ಅಭ್ಯಾಸ ಅಲ್ವಾ?
ಕೈ ತೊಳೆದ ಮೇಲೆ ಮಾತಾಡುವ.
ಮನೆ ಎಲ್ಲ ಸೈಲೆಂಟ್ ಆಗಿದೆ ಫ್ರೆಂಡ್, ಯಾಕೆಂದ್ರೆ ಮಕ್ಕಳು ಯಾರು ಇಲ್ಲ, ಎಲ್ಲ ಗದ್ದೆ ಹತ್ರ ಹೋಗಿದ್ದಾರೆ. ನಾವು ಅತ್ತೆಯವ್ರ ಗದ್ದೆ ನೋಡಬೇಕು ಅಂತ ಹೇಳಿ ಎಲ್ಲರೂ ಕೂಡ ಗದ್ದೆ ಹತ್ರ ಹೋಗಿದ್ದಾರೆ. ಇಲ್ಲಿ ಮಟನ್ ಸಾಂಬಾರ್ ರೆಡಿ ಆಯ್ತಾ ಇದೆ. ನಮ್ಮ ಚಿಕ್ಕತ್ತೆ ಮಾಡ್ತಾವ್ರೆ ಮಟನ್ ಸಾಂಬಾರ್. ಮಸಾಲೆ ಎಲ್ಲ ರುಬ್ಕೊಟ್ವಿ, ಅವ್ರು ಮಾಡ್ತಾವ್ರೆ. ನವೀನ್ ನೋಡಿ ಏನ್ ಮಾಡ್ತಾವ್ರೆ ನವೀನ್ ಅಂದ್ರೆ, ಇಲ್ಲಿ ಅವ್ರ ಚಿಕ್ಕಮ್ಮ ತೋರ್ಸಿರಿ, ಅರ್ಶಿನ ಈರುಳ್ಳಿ ಪೀಸ್ ಕೊಟ್ಟಿದ್ದಾರೆ ನೋಡಿ, ಅರ್ಶಿನ ಈರುಳ್ಳಿ ಪೀಸ್ ಕೊಟ್ಟಿದ್ದಾರೆ. ತಿಂತ ಕೂತಿದ್ದಾರೆ ಅವ್ರ ಚಿಕ್ಕಮ್ಮನ ಹತ್ರ ಮಾತಾಡ್ತಾ ತಿಂತ ಕೂತಿದ್ದಾರೆ. ಹೇಗೈತೆ ಟೇಸ್ಟು ನೋಡಪ್ಪ.
ಚೆನ್ನಾಗದ.
ಅವ್ರು ಸ್ವಲ್ಪ ಮಾತಾಡಕ್ಕೆ ವಾಯ್ಸ್ ಬಂದ್ರೆ ಹೆಂಗೋ ಅಂತ. ಹೇಗಿತ್ತು ಟೇಸ್ಟು? ಚೆನ್ನಾಗದೆ. ಹಾ, ಮಕ್ಕಳು ಎಲ್ಲ ಹೋಗಿದ್ಕೆ ಮನೆ ಅಂತೂ ಸೈಲೆಂಟಾಗಿ ನಿಶಬ್ದವಾಗೈತೆ, ನಾವಷ್ಟೇ ಇರೋದು. ಮಟನ್ ಸಾಂಬಾರು ಮಾಡ್ತಾವ್ರೆ. ಸಾಕು ಅನ್ನ. ಅಡುಗೆ ಮನೇಲಿ ಅಡುಗೆ ಮನೆ ಕೆಲಸ ಪಾಪ ಮಾಡ್ತಾವ್ರೆ. ಎಲ್ಲ ಗೆಸ್ಟ್ ಎಲ್ಲ ಇದ್ರೆ, ಜನ ಮನೆ ಜಾಸ್ತಿ ಇದ್ರೆ ಕೆಲಸ ಅಲ್ವಾ, ಸ್ವಲ್ಪ ಗಲಿಬಿಲಿ ಅಂತೆ, ಸೌಂಡ್ ಡಿಸ್ಟರ್ಬೆನ್ಸ್ ಇರುತ್ತೆ. ಏನು ಅನ್ಕೋಬೇಡಿ, ನನ್ನ ವಾಯ್ಸ್ ನಿಮಗೆ ಕೇಳಿಸುತ್ತೆ ಅಂತ ಅನ್ಕೋತೀನಿ. ಸ್ವಲ್ಪ ಜಾಸ್ತಿ ವಾಯ್ಸ್ ಓವರ್ ಕೊಟ್ಟು ಮಾತಾಡ್ತಾ ಇದ್ದೀನಿ. ಇವತ್ತು ಇಲ್ಲೇ ಸ್ಟೇ ಆಗಿದ್ದು ನಾಳೆ ಬೆಳಗ್ಗೆ ಹೋಗೋದು ಊರಿಗೆ. ನಾವು ಇವತ್ತು ಸಾಯಂಕಾಲ ಹೊರಡೋಣ ಅಂತ ಇದ್ದೀವಿ, ಆದರೆ ಅವಳು ಬೇಡ ಇವತ್ತೊಂದಿನ ಇರಿ, ನನ್ನ ಆತ್ಮಿ ಇವತ್ತೊಂದಿನ ಇರಿ ನಾಳೆ ಹೋಗುರಿ ಅಂತ ಹೇಳ್ತಾ ಇದ್ದಾಳೆ. ಮಕ್ಕಳು ಎಲ್ಲ ಬಂದ ತಕ್ಷಣ ಇನ್ನೂ ಸ್ವಲ್ಪ ಗೆಸ್ಟ್ ಬರೋರು ಇದ್ದಾರಂತೆ, ಅವರು ಕೂಡ ಬರ್ತಾರೆ. ನೋಡಿ ಬೆಳಗ್ಗೆನೆ ಫ್ರೆಶ್ ಅಪ್ ಆಗಿದ್ದು ಹೆಂಗಾಗೋಗಿದೆ ಮುಖ ಎಲ್ಲ. ಆವಾಗಲೇ ಒಲೆ ಮುಂದೆ ನಿಂತ್ಕೊಂಡು ಅಡುಗೆ ಮಾಡೋದು ಅಂದರೆ ಏನು ಸುಲಭನಾ? ಮಳೆ ವಾತಾವರಣ ಏನಿಲ್ಲ, ಬಿಸಿಲು ಮತ್ತು ಗಾಳಿ ಬರ್ತಾ ಇದೆ, ಒಂಥರ ಏನೋ ಚೆನ್ನಾಗಿದೆ ವಾತಾವರಣ, ತುಂಬ ಖುಷಿ ಆಗುತ್ತೆ. ಹೀಗೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ. ಬೆಳಿಗ್ಗೆ ತಿಂಡಿ ಎಲ್ಲ ತಿಂದು ಮುಗಿಸಿ ಸ್ವಲ್ಪ ಮಟನ್ ಸಾಂಬಾರಿಗೆ ಮಸಾಲೆ ಎಲ್ಲ ರುಬ್ಕೊಟ್ಟು ಎಲ್ಲ ಅದು ಹಾಕಿ ರುಬ್ಕೊಡ್ತಾ ಇದ್ವಲ್ಲ, ಹಾಗಾಗಿ ವಿಡಿಯೋ ಯಾವುದು ಮಾಡೋಕ್ಕಾಗಲಿಲ್ಲ. ಹೀಗೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ ನೋಡಿ. ಓಕೆ.
ಗದ್ದೆ, ಚುಂಚನಕಟ್ಟೆ ದೇವಸ್ಥಾನ ಎಲ್ಲ ರೌಂಡ್ ಹೊಡ್ಕೊ ಬಂದು ಈಗ ತಂಪಾಗಿ ನಾವು ಪಾನಿ ಕುಡಿತಾ ಇದ್ದೀವಿ. ಕಬ್ಬನ್ ಜ್ಯೂಸ್ ಕುಡಿತಾ ಇದೀವಿ, ಹೊಟ್ಟೆ ತಣ್ಣಗಾಲಿ ಅಂದ್ಬಿಟ್ಟು.
ಆಗಲೇ ನಾನು ಹೇಳ್ದಂಗೆ ಮಕ್ಕಳೆಲ್ಲ ಹೊರಗಡೆ ಹೋಗಿದ್ರು. ಹಾಗೆ ನನ್ನ ಮೈದುನ ಮಗಳು ಕೂಡ ಅದನ್ನು ಕೂಡ ಶೂಟ್ ಮಾಡಿ ನನಗೆ ಈ ವಿಡಿಯೋ ಕ್ಲಿಪ್ಪಿಂಗ್ನ ಕಳಿಸ್ಕೊಟ್ಲು. ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ ನಾನು. ಇನ್ನು ನನ್ನ ಮಗ ಚಿಕ್ಕವನು ನೋಡಿ, ನನ್ನ ಮೈದ ಏನು ಮಾಡ್ತಾ ಇದ್ದಾನೆ ಅಂದರೆ, ಅವನಿಗೆ ಕಾರ್ ಕಲಿಸ್ಕೊಡ್ತೀನಿ ಅಂತ ಮುಂದೆ ಕೂರಿಸ್ಕೊಂಡು ಕಾರ್ ಡ್ರೈವಿಂಗ್ ಹೇಳ್ಕೊಡ್ತಾ ಇದ್ದಾನೆ. ನಾನು ಅದಕ್ಕೆ ಬಂದಮೇಲೆ ಬೈದೆ, ಅವ್ನು ಇವಾಗ ತಾನೇ ಏ ಸ್ಟ್ಯಾಂಡರ್ಡು, ಅವ್ನಿಗೇನು ಕಾರ್ನ ನೀನು ಓಡಿಸ್ಕೊಡೋದು ಹೇಳ್ಕೊಡೋದು ಅಂತ ಅಂದೆ. ಏ ಬಿಡು ಪಾಪ, ಮಕ್ಕಳು ಆಸೆ ಮಾಡ್ತವೆ, ಅವನೇನು ಓಡಿಸ್ತಿರ್ಲಿಲ್ಲ, ನಾನು ಮುಂದೆ ಕೂರಿಸ್ಕೊಂಡಿದ್ದೆ ಅಷ್ಟೇ ಅಂತ ಹೇಳಿದ್ರು. ಇವ್ರು ಏನಾದರೂ ಹೊರಗಡೆ ಹೊರಟೋದ್ರೆ, ನನ್ನ ಮೈದುನ ಜೊತೆ ಹೊರಟೋದ್ರೆ ಇವ್ರು ಆಡಿದ್ದೇ ಆಟ. ಮನೇಲಿದ್ದರೆ ನಾನು ಸ್ವಲ್ಪ ಬೈತೀನಿ, ಅದ್ರಿಸ್ತೀನಿ ಅಂತ ಭಯದಲ್ಲಿ ಇರ್ತಾರೆ. ಆದರೆ ನನ್ನ ಮೈದುನ ಜೊತೆ ಹೊರಟೋದ್ರಂತೂ ಇವರು ಅವ್ರು ಹೆಂಗೆ ಆಡಿಸ್ತಾರೆ ಹಂಗೆ ಆಡ್ತವೆ ಇವು ನನ್ನ ಮಕ್ಕಳು. ಹಾಗಾಗಿ ಅವ್ರ ಜೊತೆ ಹೋಗೋಕ್ಕೆ ತುಂಬ ಇಷ್ಟಪಡ್ತವೆ. ಉಮೇಶಪ್ಪ ನಾವು ಎಲ್ಲಾದರೂ ಹೋಗ್ತಾ ಇದ್ದರೆ, ಉಮೇಶಪ್ಪ ನಾವು ಬರ್ತೀವಿ, ನಾವು ಬರ್ತೀವಿ. ಏಕೆ ಅಂತ ಹೇಳಿದ್ರೆ ಈ ಥರ ಎಲ್ಲ ಆಟ ಆಡ್ಬೋದು, ಹೀಗೆಲ್ಲ ಇರ್ಬೋದು, ಅವ್ರು ಇಷ್ಟ ಬಂದಂಗೆ ಕುಣಿಬೋದು ಅಂತ ಒಂದು ರೀಸನ್ ಅಷ್ಟೇ. ನಾವು ಬರ್ತೀವಿ, ನಾವು ಬರ್ತೀವಿ ಅಂತ. ಆದ್ರೂ ನಾವು ನನ್ನ ನಾದ್ನಿ ಮನೆಗೆ ಹೋಗಿದ್ದಾಗಂತೂ ಸಖತ್ತು ಸುತ್ತಿದ್ದಾರೆ, ಹೊಲ್ದ ಹತ್ರ, ಗದ್ದೆ ಹತ್ರ ಅಂತ ಎಲ್ಲ ಸುತ್ತಿದ್ದಾರೆ. ಹಾಗಾಗಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಮೇಲಂತೂ ಅವ್ರು ಇದ್ದಿದ್ದೇ ಕೋಟ್ಲೆ. ಇದು ನನ್ನ ಇನ್ನೊಬ್ಬ ಚಿಕ್ಕತ್ತೆ ಮಕ್ಕಳು ಮತ್ತು ಸೊಸೆಂದಿರು, ಅವರು ಕೂಡ ಊಟಕ್ಕೆ ನನ್ನ ನಾದ್ನಿ ಕೂಗಿದ್ಲು, ಅವರು ಬಂದಿದ್ದರು. ಅವರು ಊಟ ಎಲ್ಲ ಮುಗಿಸ್ಕೊಂಡು ಹೀಗೆ ರೂಮಲ್ಲಿ ಮಾತಾಡ್ತಾ ಕೂತಿದ್ದಾಗ ನಾನು ಒಂದು ವೀಡಿಯೋನ ಮಾಡಿಕೊಂಡೆ. ಅದೇ ಯಾಕೆ ಅಂತ ಕೇಳ್ತಾ ಇದ್ರು. ಹೇಳಿದ್ವಿ ನಾವು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಯೂಟ್ಯೂಬ್ಗೆ ಅಂದಿದ್ದಕ್ಕೆ ತುಂಬಾ ಖುಷಿಪಟ್ಟರು ಅವರು. ಹೌದಾ, ಮಾಡಿ ಮಾಡಿ, ತುಂಬ ಚೆನ್ನಾಗಿರುತ್ತೆ ಅಂತ ಕೂಡ ನನಗೆ ತುಂಬಾ ಚೆನ್ನಾಗಿ ಹೇಳಿದ್ರು. ನಾವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೋತೀವಿ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಮಾಡಿ ಅಂತ ಅವರು ತುಂಬ ಖುಷಿಪಟ್ಟರು. ಇನ್ನು ಅವರನ್ನೆಲ್ಲ ನಾವು ಕಳಿಸಿ ಮನೆಗೆ ಹೋದರು ಅವರು ಕೂಡ ಊರಿಗೆ. ಮಳೆ ಬೇರೆ ಬಂದ್ಬಿಡ್ತು ಮಧ್ಯ. ಮಳೆ ಅಂದರೆ ಜೋರು ಮಳೆ ಫ್ರೆಂಡ್. ನಾನು ಮಳೆ ಯಾವುದೇ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕೆಂದರೆ ನಮಗೆ ಒಳಗಡೆ ಕೆಲಸನೇ ಆಗೋಯ್ತು, ಅವ್ರಿಗೆಲ್ಲ ಊಟಕ್ಕೆಲ್ಲ ಬಡಿಸ್ಕೊಡೋದು ಮಾಡೋದು ಆ ಥರ ಕೆಲಸನೇ ಆಗೋಯ್ತು. ಹಾಗಾಗಿ ನಾನು ಯಾವುದೇ ಥರ ವೀಡಿಯೋನ ನನಗೆ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಇನ್ನು ಅವರೆಲ್ಲ ಊರಿಗೆ ಹೋದ್ಮೇಲೆ ಅವರನ್ನೆಲ್ಲ ಕಳಿಸಿ, ಇನ್ನು ನನ್ನ ನಾದ್ನಿ ಬೇಡ ಅಂತ ಎಷ್ಟು ಹೇಳಿದ್ರು ಕೇಳದೆ ಕೋಳ್ಬಳೆ ಮಾಡ್ಕೊಳ್ಳೋಣ ಅದಕ್ಕೆ ಅಂತ ಹೇಳಿ ಕೋಳ್ಬಳೆಗೆ ಹಸಿಟ್ಟೆಲ್ಲ ಬಿಡಿಸಿದ್ಲು.
ನಾನು ಇದೆಲ್ಲ ಬೇಡ ಕಣವ್ವ, ನಮಗೂ ಬೆಳಗ್ಗೆಯಿಂದ ಸಾಕಾಗಿದೆ, ಕೆಲಸ ಮಾಡಿ ಅಡುಗೆ ಮಾಡಿ ಅಂತ ಹೇಳಿದ್ರೆ ಎಷ್ಟು ಹೇಳಿದ್ರೂ ಕೇಳಲಿಲ್ಲ. ಹಾಗಾಗಿ ಮಾಡ್ಕೊಳ್ಳೋಣ ಅಂತ ನಾವು ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಮಕ್ಕಳು ಪಾಡಿಗೆ ಮಕ್ಕಳು ರೂಮಲ್ಲಿ ಕೂತ್ಕೊಂಡು ಆಟ ಆಡ್ಕೋತಾ ಇದ್ರು. ಇನ್ನು ನಾವು ನಮ್ಮ ಚಿಕ್ಕತ್ತೆ ಇರಲಿ ಇರವ, ಹಂಗೆ ಬರೀ ಕೈಲಿ ಹೋಯ್ತೀರಾ, ಇಷ್ಟು ದಿನ ಬಂದು ಇದ್ದು 2-3 ದಿನ ಇದ್ದು ಹಾಗೆ ಮಕ್ಕಳನ್ನೆಲ್ಲ ಹಾಗೆ ಬರೀ ಕೈಲಿ ಕರ್ಕೊಂಡು ಹೋಗ್ತೀರಾ, ಏನಾದರೂ ತೊಗೊಂಡು ಹೋಗಿರಿ ಅಂತ ಹೇಳಿ ನಾವು ನಮ್ಗೆ ಆವಾಗಲೇ ಸ್ವಲ್ಪ ಮಾತಾಡೋಕ್ಕೆ ಕೂತ್ಕೊಳ್ಳೋಕ್ಕೆ ಟೈಮ್ ಸಿಕ್ಕಿದ್ದು. ಸರಿ ಆಯಿತು ಅಂತ ಹೇಳಿ ನಾವು ಮಾತುಕತೆ ಎಲ್ಲ ಆಡಿಕೊಂಡು, ನಾಳೆ ಹೊರಟೋಗ್ತೀರಾ ನೀವು, ನಮಗೆ ಬೇಜಾರಾಗುತ್ತೆ ಅಂತ ಅವರು ಕೂಡ ಹೇಳ್ತಾಯಿದ್ರು. ನಮಗೂ ಕೂಡ ಅನಿಸ್ತಾ ಇತ್ತು, ಇನ್ನು ನಾಳೆ ಹೋಗ್ತೀವಿ, ಬೇಜಾರಾಗುತ್ತೆ ನಮಗೂ ಕೂಡ, ಏನು ಮಾಡೋದು ಅಂತ. ಆದರೂ ಏನು ಮಾಡೋಕ್ಕಾಗಲ್ಲ, ನಾವು ನಮ್ಮ ಮನೆಗಳಿಗೆ ಬರಲೇಬೇಕು, ಮಕ್ಕಳು ಸ್ಕೂಲ್ ಇದೆ, ಟ್ಯೂಷನ್ ಇದೆ, ಇನ್ನು ಹಸ್ಬೆಂಡ್ಗೆಲ್ಲ ಕೆಲಸ ಇರುತ್ತಲ್ವ ಅಂತ ಹೇಳಿ ನನ್ನ ನಾದ್ನಿನೂ ಕೂಡ ಅವಳು ಕೆಲಸ ಎಲ್ಲ ಮುಗಿಸಿ ಹಸು ಹಾಲೆಲ್ಲ ಕರೆದು ಹಾಕಿ ಅವಳು ಕೂಡ ಬಂದು ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಮತ್ತೆ ಇನ್ಯಾವಾಗ ಬರ್ತೀರಾ ಅಂತ ಕೇಳ್ತಾ ಇದ್ಲು. ಸದ್ಯಕ್ಕಂತೂ ಈಗ ಬರಲ್ಲ ಕಣವ್ವ, ಯಾಕೆಂದರೆ ದೊಡ್ಡ ಮಗ SLC ಈ ಸಲ, ನಾವಂತೂ ಇನ್ನು ಸದ್ಯಕ್ಕೆ ಬರಲ್ಲ, ನೀನು ಹಿಂಸೆ ಮಾಡಿದ್ಕೆ ಬನ್ನಿ ಬನ್ನಿ ಅಂತ ಕರೆದಿದ್ದಕ್ಕೆ ಬಂದ್ವಿ ಅಂತ ಹೇಳ್ತಾ ಇದ್ವಿ. ಸರಿ ಅದಕ್ಕೆ ಇನ್ನು ಯಾವಾಗಲಾರು ಮಧ್ಯದಲ್ಲಿ ರಜಾ ಸಿಕ್ಕಿದ್ರೆ ಬಂದು ಹೋಗಿ ಅಂತ ಹೇಳ್ತಿದ್ಲು. ಸರಿ ಕಣವ್ವ ನೋಡೋಣ, ಆದರೆ ಮಧ್ಯದಲ್ಲಿ ಏನಾದರೂ ರಜಾ ಸಿಕ್ಕಿದ್ರೆ ಬರ್ತೀವಿ ಅಂತ ಹೇಳಿದ್ವಿ. ನಮಗಂತೂ ಇದ್ದದ್ದು 2 ದಿನ ಅಂತೂ ತುಂಬ ಖುಷಿ ಇತ್ತು, ತುಂಬ ಹ್ಯಾಪಿ ಇತ್ತು. ನಾವಂತೂ ಇಷ್ಟು ಚೆನ್ನಾಗಿ ಇಷ್ಟು ಖುಷಿಯಾಗಿರ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಏಕೆಂದರೆ ನಾವು ರಜಕ್ಕೆ ಎಲ್ಲೂ ಹೋಗೋಕ್ಕಾಗಲಿಲ್ಲ. ಅಕ್ಕನ ಮನೆಗೆ ಆಗ್ಬೋದು, ಅಮ್ಮನ ಮನೆಗೆ ಒಂದು 2 ದಿನ ಹೋಗಿ ಬಂದಿದ್ದು ಅಷ್ಟೇ. ಆದರೆ ಹಪ್ಪಳ ಮಾಡ್ಕೊಳ್ಳೋ ನೆಪದಲ್ಲಿ ಹೋಗಿ ಬಂದಿದ್ದ ಅಷ್ಟೇ. ಇನ್ನೆಲ್ಲೂ ಕೂಡ ರಜಕ್ಕೆ ಮಕ್ಕಳನ್ನ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ. ಏಕೆಂದರೆ ವರ್ಷ ವರ್ಷ ಎಲ್ಲಾದರೂ ಟ್ರಿಪ್ ಹೋಗ್ತಾ ಇದ್ವಿ, ಇಲ್ಲಾಂದರೆ ಅಕ್ಕನ ಮನೆಗೆ ರಜಕ್ಕೆ ಹೊರಟೋಗ್ತಾ ಇದ್ವಿ. ಆದರೆ ಹೋಗೋಕ್ಕಂತೂ ನಮಗಂತೂ ಆಗಲೇ ಇಲ್ಲ. ಈ ಸಲ ಬರೀ ಫಂಕ್ಷನ್ ಫಂಕ್ಷನ್ ಅಂತ ಫಂಕ್ಷನ್ ಮಾಡೋದೇ ಆಯಿತು. ಮಕ್ಕಳು ಕೂಡ ಮಧ್ಯದಲ್ಲಿ ಬೈತಾ ಇದ್ರು, ಅಮ್ಮ ನೀವು ಬರೀ ಫಂಕ್ಷನ್ ಮಾಡೋದೇ ಆಯಿತು, ಇಲ್ಲ ಟ್ರಿಪ್ ಕರ್ಕೊಂಡೋಗ್ಲಿಲ್ಲ, ಇಲ್ಲ ಎಲ್ಲೂ ಕರ್ಕೊಂಡೋಗ್ಲಿಲ್ಲ ಅಂತ. ಇಲ್ಲಪ್ಪ ಈ ಸಲ ಅಂತೂ ಆಗೋದೇ ಇಲ್ಲ ನಮಗಂತೂ, ಯಾಕೆಂದರೆ ಹೆವಿ ಫಂಕ್ಷನ್ ಇದ್ದಾವೆ, ದಿನ ನಮಗೆ ಫಂಕ್ಷನ್ ಹೋಗೋದೇ ಆಗೋಗಿದೆ ಅಂತ ಮಕ್ಳಿಗೆ ನಾನು ಹೇಳ್ತಾ ಇದ್ದೆ. ಸರಿ ಆಯಿತು ಬಿಡಿ ಅಂತ ಹೇಳಿ ಈಗ ನಾನು ನಾದ್ನಿ ಮನೆಗೆ ಬಂದಿದ್ದಂತೂ ಮಕ್ಳಿಗಂತೂ ಖುಷಿನೇ ಆಯಿತು. ಅವರು ತುಂಬಾ ಖುಷಿಪಟ್ಟರು, ತುಂಬ ಚೆನ್ನಾಗಿ ನೋಡಿಕೊಂಡ್ರು. ತುಂಬ ಒಂಥರ ನಾವು ಒಂದೇ ಮನೆ ಥರ ಇರ್ತೀವಿ. ಇವರು ನಮಗೆ ಚಿಕ್ಕತ್ತೆ ಮಗಳಾದರೂ ಕೂಡ ನಮ್ಮನ್ನ ಸ್ವಂತದವ್ರ ಥರ ನೋಡ್ತಾಳೆ. ಸ್ವಂತದವ್ರ ಥರ ಏನು, ನಾವು ಸ್ವಂತದವ್ರ ಥರನೇ ಇರೋದು. ಅವಳು ನಮ್ಮ ಮನೆಗೆ ಬಂದರೂ ಕೂಡ ಈ ಥರನೇ ಇರ್ತಾಳೆ, ನಾವು ಕೂಡ ಅವ್ರ ಮನೆಗೆ ಹೋದರೆ ಈ ಥರನೇ ಖುಷಿಯಾಗಿ ನಮ್ಮದೇ ಮನೆ ಥರ ಅಂತ ಅಂದ್ಕೊಂಡು ನಾವು ಓಡಾಡಿಕೊಂಡು ನಮಗೇನು ಬೇಕು ಅದನ್ನು ಮಾಡಿಕೊಂಡು ತಿನ್ಕೊಂಡು ಈ ಥರ ಇರ್ತೀವಿ. ಮಕ್ಳಿಗೂ ಕೂಡ ಅಲ್ಲಿ ಹೋದರೆ ಫುಲ್ ಫ್ರೀಡಮ್ ಇರುತ್ತೆ. ಏಕೆಂದರೆ ಅವ್ರದ್ದು ಕೊನೆ ಮನೆ ಆಗಿರೋದ್ರಿಂದ ಯಾರು ಗಲಾಟೆ ಜಂಜಾಟ ಇರಲ್ಲ, ಅವ್ರಿಗೆ ಇಷ್ಟ ಬಂದಂಗೆ ಆಟ ಆಡಿಕೊಂಡು ಇರ್ತಾರೆ. ಇನ್ನು ಫೈನಲಿ ನಾವು ಎಲ್ಲ ತಿಂಡಿ ಎಲ್ಲ ಮಾಡ್ತಾ ಎಲ್ರಿಗೂ ಊಟಕ್ಕೆ ಹಾಕ್ಕೊಟ್ಟು ಟೈಮ್ ಆಗೇ ಹೋಯಿತು. ನಾವು ಎಲ್ಲ ಬೇಗ ಬೇಗ ಮುಗಿಸಿ ಮಲ್ಗೋಣ ಅಂತ ಅಂದ್ಕೊಂಡ್ವಿ. ಟೈಮ್ ಬಂದು 10 ಗಂಟೆ ಆಗೇ ಹೋಗಿತ್ತು. ಬೇಗ ಬೇಗ ಮುಗಿಸೋಣ ಅಂತ ಅಂದ್ಕೊಂಡ್ವಿ.
ಹಾಗೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಪ್ಲೀಸ್ ಪ್ಲೀಸ್ ಲೈಕ್ ಕೊಡಿ. ಹೇಗಿತ್ತು ಅಂತ ನೀವು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ನೀವು ನನಗೆ ಸಪೋರ್ಟ ನೀಡಿದ್ರೆ ನಾನು ಇನ್ನೂ ಇನ್ನೂ ಚಂದ ಚಂದ ವೀಡಿಯೋಗಳನ್ನ ನಾನು ಬಿಡ್ತೀನಿ. ನಾನು ಇನ್ನು ಯಾವುದೇ ಥರ ವೀಡಿಯೋನ ನನಗೆ ಮಾಡ್ಕೊಳಕ್ಕಾಗಲಿಲ್ಲ, ಏಕೆಂದರೆ ನನಗೆ ಸ್ವಲ್ಪ ಲೈಟಾಗಿ ತಲೆನೋವು ಬಂದ್ಬಿಡ್ತು, ಹಾಗಾಗಿ ಮಾಡ್ಕೊಳಕ್ಕಾಗಲಿಲ್ಲ. ನಾನು ಸ್ವಲ್ಪ ಹೊತ್ತು ಮಲಗಿದ್ದು ಎದ್ದು ಆಮೇಲೆ ತಿಂಡಿ ಮಾಡೋಕೆ ಕೂತ್ಕೊಂಡ್ವಿ. ನಮ್ಮ ಅತ್ತೆ ಅಂತೂ ಎಷ್ಟು ಹೇಳಿದ್ರು ಕೇಳಲೇ ಇಲ್ಲ, ನಾನೇ ಬೇಯಿಸ್ತೀನಿ ಬಿಡ್ರವ್ವ, ನಿಮಗೆ ಆಗಲ್ಲ ಅಂತ. ನಾವು ಅವ್ರಿಗೂ ಪಾಪ ವಯಸ್ಸಾದವರಲ್ವ, ಬೇಡ ಅಂತಲೇ ಅಂದ್ಕೊಂಡೆ. ಆದರೂ ಕೂಡ ಅವರು ಕೇಳಲೇ ಇಲ್ಲ. ಇಲ್ಲ ಬಿಡಿ, ನಾನೇ ಬೇಯಿಸ್ತೀನಿ, ಪಾಪ ನೀವು ಬೆಳಗ್ಗೆಯಿಂದ ಒಲೆ ಮುಂದೆ ನಿಂತು ಅಡುಗೆ ಎಲ್ಲ ಮಾಡಿದ್ದೀರಾ ಅಂತ ಹೇಳಿ ಅವರು ಕೂಡ ಅವರೇ ಕೂತ್ಕೊಂಡು ಬೇಯಿಸಿದ್ರು. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ನೀವು ನನಗೆ ಪ್ಲೀಸ್ ಸಪೋರ್ಟನ್ನು ನೀಡಿ, ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊತೀನಿ. ಏನಾದರೂ ತಪ್ಪಾಗಿದ್ದರೆ, ಏನಾದರೂ ಮಿಸ್ಟೇಕ್ ಆಗಿದ್ದರೆ ಕಮೆಂಟ್ ಮೂಲಕ ಹೇಳಿ, ನಾನು ತಿದ್ಕೋತೀನಿ. ಹೀಗೆ ನಾನು ನಿಮಗೆ ಒಂದು ಚಂದ ಚಂದ ವೀಡಿಯೋನ ಕೊಡ್ತೀನಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, love you ಜಾಸ್ತಿ.